ಎಲ್ಲರಿಗೂ madhubangarappa ಮಾಡೋ ನಮಸ್ಕಾರಗಳು. ಇಷ್ಟು ದಿವಸ ನಿಮ್ಮೆಲ್ಲರ ಆಶೀರ್ವಾದದಿಂದ ಗೀತಕ್ಕವರಿಗೆ ನಿಮ್ಮೆಲ್ಲರ ಸಹಕಾರ ಸಂಪೂರ್ಣವಾಗಿ ದೊರಕ್ತಾ ಇದೆ. ಅದಕ್ಕೆ ನಿಮಗೆ ಹೃದಯಪೂರ್ವಕವಾಗಿ ಕಾಂಗ್ರೆಸ್ ಪಕ್ಷದ ಎಲ್ಲ ವರಿಷ್ಠರ ಪರವಾಗಿ ನಾನು ತಮಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದನ್ನು ಬ್ಲಾಕ್ ಅಧ್ಯಕ್ಷರಿರ್ಬೋದು, ನಮ್ಮ ಕಾರ್ಯಕರ್ತರಿರ್ಬೋದು, ಎಲ್ಲ ಬ್ಲಾಕ್ ಅಧ್ಯಕ್ಷರಿರ್ಬೋದು, ಮತ್ತು ನಮ್ಮ ಬೂತ್ ಕಮಿಟಿಯ ಅಧ್ಯಕ್ಷರಿರ್ಬೋದು, ಎಲ್ಲರಿಗೂ ನಾನು ಧನ್ಯವಾದಗಳನ್ನು. ಮನೆ ಮನೆಗೂ ಕೂಡ ಗ್ಯಾರಂಟಿಯನ್ನು ತಗೊಂಡು ಹೋದ್ರಿ. ನಾನು ಇವತ್ತು ಯಾಕೆ ತಮ್ಮಲ್ಲಿ ಮನವಿಯನ್ನು ಮಾಡಲಿಕ್ಕೆ ಬಂದಿದ್ದೀನಿ ಅಂತ ಹೇಳಿದರೆ, 2ನೇ ತಾರೀಕು ಅಂದರೆ ಇದೇ ಮೇ 2ನೇ ತಾರೀಕು ನಮ್ಮ ರಾಷ್ಟ್ರೀಯ ನಾಯಕರು ಏನು ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ಪಾದಯಾತ್ರೆಯನ್ನು ಮಾಡಿ ಈ ದೇಶವನ್ನು ಒಗ್ಗೂಡಿಸ್ತಕ್ಕಂಥ, ನಮ್ಮ ಪಕ್ಷವನ್ನು ಒಗ್ಗೂಡಿಸ್ತಕ್ಕಂಥ, ನಮಗೆ ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸ. ಇವತ್ತೇನಾದ್ರು ನಾವು ಅಧಿಕಾರದಲ್ಲಿದ್ದೀವಿ ಅಂತ ಹೇಳಿದರೆ ಆ ಪಾದಯಾತ್ರೆ ಏನು ನಮ್ಮ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು ಮಾಡಿದ್ದಾರೆ. ಇವತ್ತು ನಮ್ಮ ಪುಣ್ಯ ಭಾಗ್ಯ, ಇವತ್ತು ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು 11 ಗಂಟೆಗೆ 2ನೇ ತಾರೀಕು ಶಿವಮೊಗ್ಗಕ್ಕೆ ಬರ್ತಾ ಇದ್ದಾರೆ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಪ್ರಚಾರಕ್ಕೆ. ನಾನು ಕೇಳ್ಕೊಳ್ಳೋದಿಷ್ಟೇ, ನಾವು ಜನರಿಗೆ ತಲುಪಿಸ್ಬೇಕಾಗತ್ತೆ, ನಾವು ಮನವಿ ಮಾಡಬೇಕಾಗತ್ತೆ. 2000 ರೂಪಾಯಿ ಕೊಟ್ಟಂಗೆ ಭಾಗ್ಯಲಕ್ಷ್ಮಿ, ಗೃಹಲಕ್ಷ್ಮಿ ಕೊಟ್ವಿ, ಅವ್ರ ಮನೆ ಬೆಳಕನ್ನು ಗೃಹ ಜ್ಯೋತಿಯನ್ನು ಮಾಡಿದ್ವಿ, ಶಕ್ತಿ ಅಂತಕ್ಕಂಥದ್ದನ್ನು ಹೆಣ್ಣುಮಕ್ಕಳಿಗೆ ಬಸ್ಸಲ್ಲಿ ಓಡತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ, ಅಕ್ಕೆ ಭಾಗ್ಯವನ್ನು ಕೊಟ್ಟಿದ್ದೀವಿ. ಎಲ್ಲ ಭಾಗ್ಯ ಕೊಟ್ಟಿರೋದ್ರಿಂದ ನಾವು ಜನರನ್ನು ಈ ಏನು ರಾಹುಲ್ ಗಾಂಧಿಯವರು ಬರ್ತಾ ಇದ್ದಾರೆ ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬರಬೇಕು. ನಾವೆಲ್ಲ ಒಂದು ನಿರ್ಧಾರ ಮಾಡಬೇಕು. ಯಾಕೆಂದರೆ ರಾಹುಲ್ ಗಾಂಧಿಯವರು ನಡ್ಕೊಂಡು ಈ ದೇಶ ಸುತ್ತಿದ್ದಾರೆ ಅಂದರೆ ನಾವು ಇಲ್ಲಿ ಬಂದು ಅವರಿಗೆ ಗೌರವನ ಕೊಡಿಸ್ತಕ್ಕಂಥ ಒಬ್ಬೊಬ್ಬರು ಕಾಂಗ್ರೆಸ್ ಪಕ್ಷ ಮತ್ತು ಯಾರ್ಯಾರು ಫಲಾನುಭವಿಗಳಿದೆ ನಿಮ್ಮ ಕರ್ತವ್ಯ ಆಗ್ತದೆ. ಅದಕ್ಕೆ ನಾವು ತಮ್ಮಲ್ಲಿ ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಏನು ಅಲ್ಲಮ ಪ್ರಭು ಅಂಥೇಳಿ ಹೆಸರನ್ನು ನಮ್ಮ ಸರ್ಕಾರದಿಂದ ಈ ಫ್ರೀಡಮ್ ಪಾರ್ಕಿಗೆ ಇಟ್ಟಿದ್ದೀವಿ. ಆ ಫ್ರೀಡಮ್ ಪಾರ್ಕಲ್ಲಿ ಅಲ್ಲಮ ಪ್ರಭುವರ ಇದು ಅಲ್ಲಮ ಪ್ರಭು ಪಾರ್ಕಲ್ಲಿ ಶಿವಮೊಗ್ಗದಲ್ಲಿ 11 ಗಂಟೆ 2ನೇ ತಾರೀಕು ತಾವೆಲ್ಲ ಬರಬೇಕು, ಆ ಶಕ್ತಿಯನ್ನು ತುಂಬಬೇಕು. ಅವತ್ತೆಲ್ಲರೂ ಕೂಡ ರಾಷ್ಟ್ರೀಯ ನಾಯಕರಿರ್ತಾರೆ. ನನ್ನ ಭಾವ ನಮ್ಮ ಭಾವ ಶಿವರಾಜ್ ಕುಮಾರ್ ಅವರು ಇರ್ತಾರೆ, ಮತ್ತು ಬೇರೆ ಬೇರೆಯವರು ಕೂಡ ಗಣ್ಯರೆಲ್ಲ ಇರ್ತಾರೆ. ಅದು ಅರ್ಥಪೂರ್ಣವಾಗಿ ಸರಿಯಾಗಬೇಕಂದ್ರೆ ನಿಮ್ಮ ಪಾತ್ರ ಭಾಳ ಮುಖ್ಯ ಆಗ್ತದೆ. ನೀವು ಅವ್ರನ್ನ ಕಣ್ಣು ತುಂಬ ನೋಡೋದಲ್ಲ, ಅವರು ನಿಮ್ಮನ್ನು ಕಣ್ಣನ್ನು ತುಂಬ ನೋಡಬೇಕು ಅಂತ ಹೇಳಿ ರಾಹುಲ್ ಗಾಂಧಿಯವರು ಮತ್ತು ಎಲ್ಲ ಗಣ್ಯರು ಹೇಳಿದ್ದಾರೆ. DK Shivakumar ಸಾಹೇಬರು ಇರ್ತಾರೆ, ಸಿದ್ದರಾಮಯ್ಯ ಸಾಹೇಬರು ಇರ್ತಾರೆ, ಮತ್ತು ನಾವೆಲ್ಲರೂ ಇರ್ತೀವಿ. ನಿಮ್ಮನ್ನು ನೋಡ್ತಕ್ಕಂಥ ಭಾಗ್ಯವನ್ನು ತಾವೆಲ್ಲರೂ ಕಳಿಸ್ಕೊಡ್ಬೇಕು. 2ನೇ ತಾರೀಕು ಮೇ 2ನೇ ತಾರೀಕು 11 ಗಂಟೆಗೆ ಫ್ರೀಡಮ್ ಪಾರ್ಕ್ ಅಲ್ಲಮ ಪ್ರಭು ಪಾರ್ಕಲ್ಲಿ. ನಮಸ್ಕಾರ.